Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಮಕ್ಕಳ ಫೇವ್ರೇಟ್ ಆಗಿ ನಾನು ಮೂರು ರೀತಿಯಲ್ಲಿ ಚಾಕ್ಲೇಟ್ಗಳನ್ನು ಮನೆಯಲ್ಲಿ ಸಿಂಪಲ್ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂದರೆ ಡಾರ್ಕ್ ಚಾಕ್ಲೇಟ್, ವೈಟ್ ಚಾಕ್ಲೇಟ್ ಹಾಗೆ ಮಿಲ್ಕ್ ಚಾಕ್ಲೇಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಈ ಸ್ಪೂನಿನ ಅಳತೆಯಲ್ಲಿ ಎಂಟು ಸ್ಪೂನ್ ಆಗುವಷ್ಟು ಸಕ್ಕರೆನ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಹಾಗೆ ಇದೇ ಸ್ಪೂನ್ ಅಳತೆಯಲ್ಲೇ ಅರ್ಧ ಸ್ಪೂನ್ ಆಗುವಷ್ಟು ನಾನು CornFlour ನ ಹಾಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನ ನುಣ್ಣಗೆ ಪುಡಿ ಮಾಡ್ಕೊಂಡು ಬರಬೇಕು ಸಕ್ಕರೆನ. ಈಗ ಸಕ್ಕರೆನ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಜರಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಏನಾದರೂ ಸಕ್ಕರೆ ಏನಾದರೂ ಉಳಿದ್ರೆ ಅದು ಜರಡಿಯಲ್ಲಿ ಉಳಿದ್ಬಿಡುತ್ತೆ. ಈ ತರ ಜರಡಿ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಕೂಡ ಸಕ್ಕರೆ ಉಳಿಬಾರ್ದು, ಅದಕ್ಕೋಸ್ಕರ ನಾನು ಜರಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಜರಡಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ದಪ್ಪ ದಪ್ಪ ಹಾಗೆ ಉಳಿದಿದೆ. ಇದನ್ನ ನಾವು ಕಾಫಿ ಟೀಗೆಲ್ಲ ಬಳಸ್ಕೊಳ್ಳೋಣ. ಇವಾಗ ನೋಡಿ, ಜರಡಿ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಯಾವ ತರ ಚಾಕ್ಲೇಟ್ನ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಮತ್ತೆ ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಈಗ ಇಲ್ಲಿ ಸಕ್ಕರೆನ ಎರಡು ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ಏನ್ ಪೌಡಿ ಮಾಡ್ಕೊಂಡು ಬಂದಿದ್ವಲ್ಲ ಆ ಪುಡಿ ಸಕ್ಕರೆನ ಇಲ್ಲಿ ಹಾಕೋಬೇಕು. ಹಾಗೆ ಆರು ಸ್ಪೂನ್ ಆಗುವಷ್ಟು ನಾವಿಲ್ಲಿ ಹಾಲಿನ ಪುಡಿನ ಹಾಕೋಬೇಕು. ಯಾವ ಸ್ಪೂನಿನ ತಗೋತೀರೋ ಆ ಸ್ಪೂನಿನ ಅಳತೆಯಲ್ಲೇ ತಗೊಳ್ಳಿ. ಮೂರು, ನಾಲ್ಕು, ಐದು, ಆರು. ಆರು ಸ್ಪೂನು ಹಾಲಿನ ಪುಡಿನ ತಗೊಂಡಿದ್ದೀನಿ. ಎರಡು ಸ್ಪೂನ್ ಸಕ್ಕರೆ ಪುಡಿ, ಹಾಗೆ ಆರು ಸ್ಪೂನಷ್ಟು ಹಾಲಿನ ಪುಡಿ. ಹಾಗೆ ಇಲ್ಲಿ ತುಪ್ಪ ನಾನು ಕರಗಿಸಿಟ್ಕೊಂಡಿರೋ ತುಪ್ಪನ ತಗೊಂಡಿದ್ದೀನಿ. ಒಂದು ಎಂಟು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಸ್ಪೂನು ತುಪ್ಪನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ವೆನಿಲಾ ಎಸೆನ್ಸ್ನ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ನಿಮ್ಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ನ ಹಾಕೋಬೋದು. ನೋಡಿ, ಒಂದು ಅರ್ಧ ಸ್ಪೂನ್ ಹಾಕೊಳ್ಳೋಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಂಡು ಬರೋಣ. ಅಂದರೆ ನೈಸಾಗಿ ಪೇಸ್ಟ್ ಥರ ರುಬ್ಕೋಬೇಕು. ನೋಡಿ, ಈಗ ನಾನು ರುಬ್ಕೊಂಡು ಬಂದಿದ್ದೀನಿ, ಆದರೆ ಇನ್ನೂ ತರಿ ತರಿಯಾಗಿದೆ. ಅದಕ್ಕೆ ಇನ್ನೊಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತೀನಿ. ನೀವು ತುಪ್ಪದ ಬದಲು ಕೊಬ್ಬರಿ ಎಣ್ಣೆ ಕೂಡ ಬಳಸ್ಕೋಬಹುದು. ನೋಡಿ, ಒಂದೇ ಸತಿ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ರುಬ್ತಾ ರುಬ್ತಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಮಗಿಲ್ಲಿ ಕ್ರೀಮಿಯಾಗಿ ಸಿಗಬೇಕು ಪೇಸ್ಟು. ನೋಡಿ ಫ್ರೆಂಡ್ಸ್, ಈಗ ನಮಗೆ ಒಂಬತ್ತು ಸ್ಪೂನ್ ಆಗುವಷ್ಟು ತುಪ್ಪ ಸರಿ ಹೋಯ್ತು. ನಾನು ಮತ್ತೆ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ಇನ್ನೊಂದು ಸ್ಪೂನಷ್ಟು ತುಪ್ಪ ಕೂಡ ಹಾಕೋಬಹುದು. ಜಾಸ್ತಿ ತೆಳು ಕೂಡ ಮಾಡ್ಕೊಳಕ್ ಹೋಗ್ಬೇಡಿ, ಇಷ್ಟು ಸ್ವಲ್ಪ ಗಟ್ಟಿಯಾಗಿನೇ ಇರಲಿ. ನಾನು ಟೋಟಲ್ ಆಗಿ ಒಂಬತ್ತು ಸ್ಪೂನಷ್ಟು ತುಪ್ಪನ ಹಾಕೊಂಡಿದ್ದೀನಿ. ಬನ್ನಿ, ಇವಾಗ ನಾನು ಮೋಲ್ಡ್ಗೆ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ ಚಾಕ್ಲೇಟ್ ಮೋಲ್ಡು. ನಿಮ್ಮ ಹತ್ರ ಇದ್ರೆ ನೀವು ಬಳಸ್ಕೋಬಹುದು, ಇಲ್ಲ ಅಂದ್ರೆ ನೀವು ಚಿಕ್ಕ ಚಿಕ್ಕದಾಗಿ ಮನೇಲೆ ಕೂಡ ಮಾಡ್ಕೋಬಹುದು, ಪ್ಲೇಟ್ಗೆ ಹಾಕಿ. ನೋಡಿ, ನಾನು ಎರಡು ಮೋಲ್ಡ್ನ ತರಿಸ್ಕೊಂಡಿದ್ದೀನಿ. ಇವಾಗ ನಾನು ಈ ಮೋಲ್ಡ್ಗೆ ಇದನ್ನ ಕ್ರೀಮ್ನ ಹಾಕೊಂತೀನಿ. ನಾನಿವತ್ತು ವೈಟ್ ಚಾಕ್ಲೇಟ್ನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನ ಸುತ್ತಲೂ ಇಲ್ಲಿ ಸ್ಪ್ರೆಡ್ ಮಾಡಬೇಕು. ನೋಡಿ, ಈ ಥರ ಸ್ಪ್ರೆಡ್ ಮಾಡಬೇಕು. ಮನೇಲೆ ಮಕ್ಕಳಿಗೆ ಮಾಡಿಕೊಡಿ. ಮಕ್ಕಳಿಗೆ ಬೇಸಿಗೆ ರಜೆ ಬರ್ತಾ ಇದೆ ಅಲ್ವಾ, ಏನಾದರೂ ತಿನ್ಬೇಕಂತ ಕೇಳ್ತಾನೆ ಇರ್ತಾರೆ. ಯಾವಾಗಲೂ ಆಚೆ ಕಡೆಯಿಂದಾನೇ ತಂದು ಕೊಡ್ತಾ ಇರ್ತೀರಾ. ಸಿಂಪಲ್ ಆಗಿ ಹಾಲಿನ ಪೌಡ್ರ್ ಒಂದು ಮನೇಲಿ ಇದ್ಬಿಟ್ರೆ ನಾವು ಮನೇಲೇ ಮಾಡ್ಕೊಡ್ಬೋದು. ನೋಡಿ, ಒಂದ್ಸತಿ ದುಡ್ಡು ಕೊಟ್ಟು ತಂದಿಟ್ಕೊಂಡ್ಬಿಟ್ರೆ ನಾವು ಮನೇಲೇನೆ ಈ ಥರ ಮಕ್ಕಳಿಗೆ ಚಾಕ್ಲೇಟ್ಗಳನ್ನ ಮಾಡಿ ಕೊಡ್ಬೋದು. ನೋಡಿ, ಈ ಥರ ಫುಲ್ಲು ಸ್ಪ್ರೆಡ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಮೋಲ್ಡ್ಗೆ ಹಾಕಿ ಸುತ್ತಲೂ ಈ ಥರ ಸವರ್ಕೊಂಡಿದ್ದೀನಿ. ಒಂದೆರಡು ಸತಿ ಈ ಥರ ನೆಲಕ್ಕೆ ಟ್ಯಾಪ್ ಮಾಡಿಬಿಡಿ, ಸುತ್ತಲೂ ಪ್ಯಾಕಪ್ ಆಗುತ್ತೆ. ನೋಡಿ, ಆಯ್ತಲ್ವಾ? ಇವಾಗ ನಾನು ವೈಟ್ ಚಾಕ್ಲೇಟು ರೆಡಿ ಮಾಡಿದ್ದೀನಿ. ಇವಾಗ ಇದನ್ನ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಅದೇ ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಮತ್ತೆ ನಾನು ಇದರಲ್ಲೇನೆ ಮಿಲ್ಕ್ ಚಾಕ್ಲೇಟ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಅದೇ ಸಕ್ಕರೆ ಪುಡಿನ ನಾನು ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ, ಪುಡಿ ಮಾಡಿರೋದು. ಮೂರು, ನಾಲ್ಕು. ಹಾಗೆ ಹಾಲಿನ ಪುಡಿನ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಕೂಡ ಹಾಕೊಂತೀನಿ. ಒಂದು, ಎರಡು, ಮೂರು, ನಾಲ್ಕು. ಹಾಗೆ ಇಲ್ಲಿ ಕೋಕೋ ಪೌಡ್ರನ್ನ ತಗೊಂಡಿದ್ದೀನಿ ನಾನು. ನೋಡಿ, ಕೋಕೋ ಪೌಡ್ರನ್ನ ಒಂದು ಮೂರು ಸ್ಪೂನ್ ಆಗುವಷ್ಟು ಕೋಕೋ ಪೌಡ್ರ್ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಒಂದೇ ಸ್ಪೂನ್ ಅಳತೆಯಲ್ಲೇ ತಗೊಳ್ಳಿ. ಒಂದು, ಎರಡು, ಮೂರು. ಹಾಗೆ ಇಲ್ಲಿ ತುಪ್ಪನ ನಾನು ಒಂದು ಎಂಟು ಸ್ಪೂನ್ ಆಗುವಷ್ಟು ತಗೋತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ನೋಡಿ, ಎಂಟು ಸ್ಪೂನಷ್ಟು ತುಪ್ಪನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ವೆನಿಲಾ ಎಸೆನ್ಸ್ನ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೊತೀನಿ. ಜಾಸ್ತಿ ಹಾಕೊಳಕ್ಕೆ ಹೋಗಬೇಡಿ, ಒಂದು ಅರ್ಧ ಸ್ಪೂನಷ್ಟು ವೆನಿಲಾ ಎಸೆನ್ಸು. ನೋಡಿ ಫ್ರೆಂಡ್ಸ್, ನಾಲ್ಕು ಸ್ಪೂನ್ ಸಕ್ಕರೆ ಪುಡಿ, ನಾಲ್ಕು ಸ್ಪೂನು ಹಾಲಿನ ಪುಡಿ, ಮೂರು ಸ್ಪೂನು ಕೋಕೋ ಪೌಡ್ರು, ಎಂಟು ಸ್ಪೂನು ತುಪ್ಪನ, ಹಾಗೆ ವೆನಿಲಾ ಎಸೆನ್ಸು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನೈಸಾಗಿ ಪೇಸ್ಟ್ನ ಮಾಡ್ಕೊಂಡು ಬರ್ತೀನಿ. ನೋಡಿ, ಇವಾಗ ಮಧ್ಯೆ ಮಧ್ಯೆ ನಾನು ಮಿಕ್ಸ್ ಮಾಡ್ತಾ ಇರ್ತೀನಿ. ಫಸ್ಟ್ ಟೈಮು ಒಂದು ಸ್ವಲ್ಪ ರುಬ್ಬಿದಾಗ ಈ ಥರ ಗಂಟು ಗಂಟು ಆಗುತ್ತೆ. ಇವಾಗ ಇನ್ನೂ ಆಗಿಲ್ಲ ಇದು. ಅವಾಗ ಅವಾಗ ನಾವು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಮಾಡ್ತಾ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಅಂದರೆ ಇನ್ನೊಂದು ಚಮಚ ನಾನು ತುಪ್ಪನ ಹಾಕ್ಕೊತೀನಿ. ಜಾಸ್ತಿ ಕೂಡ ಹಾಕೊಳಕ್ ಹೋಗಬೇಡಿ. ನಾನು ಮೊದಲೇ ಹೇಳ್ದಂಗೆ ಕೊಬ್ಬರಿ ಎಣ್ಣೆ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಇವಾಗ ಒಂದು ಸ್ಪೂನ್ನ ಮತ್ತೆ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಇದನ್ನ ಪೇಸ್ಟ್ ಥರ ಮಾಡ್ಕೊಂಡು ಬರ್ತೀನಿ.
ನೋಡಿ, ಇವಾಗ ಮತ್ತೆ ನಾನು ತುಪ್ಪ ಹಾಕಿದ ಮೇಲೆ ಮತ್ತೆ ಈ ತರ ಒಂದು ರೌಂಡ್ ಆದ್ಮೇಲೆ ಈ ತರ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಇವಾಗ ಪೇಸ್ಟು ರೆಡಿಯಾಗಿದೆ. ನೋಡಿ, ಇಷ್ಟು ಪೇಸ್ಟು ರೆಡಿಯಾಗಿರ್ಬೇಕು. ಇದನ್ನು ಕೂಡ ಒಂದು ಮೋಲ್ಡ್ಗೆ ಹಾಕೊಳ್ಳೋಣ. ನೋಡಿ, ಈ ತರ ಮೋಲ್ಡ್ ಇದೆ. ಇವಾಗ ಇದನ್ನು ಈ ಮೋಲ್ಡ್ಗೆ ಹಾಕೊಳ್ಳೋಣ. ನನ್ನ ಹತ್ರನೂ ಎರಡೇ ಮೋಲ್ಡ್ ಇರೋದು. ಡಾರ್ಕ್ ಚಾಕ್ಲೇಟ್ನ ನಿಮಗೆ ಈ ಮೋಲ್ಡಿಂದ ಚಾಕ್ಲೇಟ್ ರಿಮೂವ್ ಆದ್ಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಡಾರ್ಕ್ ಚಾಕ್ಲೇಟ್ ಮಾಡೋವಾಗ ಮಿಕ್ಸಿ ಜಾರು ಫುಲ್ಲು ಡ್ರೈ ಆಗಿರ್ಬೇಕು, ಹಸಿ ಹಸಿ ಈ ತರ ಇರಬಾರ್ದು. ಅದಕ್ಕೋಸ್ಕರ ಇದನ್ನ ವಾಶ್ ಮಾಡಿ ಇದನ್ನ ಒಣಗಿಸ್ಕೊಂಡು ಅಷ್ಟರಲ್ಲಿ ಈ ಚಾಕ್ಲೇಟ್ಸ್ ಎರಡು, ವೈಟ್ ಚಾಕ್ಲೇಟು ಹಾಗೆ ಮಿಲ್ಕ್ ಚಾಕ್ಲೇಟು ಡ್ರೈ ಆದ್ಮೇಲೆ ನಿಮ್ಗೆ ತೋರಿಸ್ಕೊಟ್ಟೆ ಡಾರ್ಕ್ ಡಾರ್ಕ್ ಚಾಕ್ಲೇಟ್ನ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಇದನ್ನು ಕೂಡ ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ಅದೇ ತರನೇ ಸ್ಪ್ರೆಡ್ ಮಾಡಬೇಕು. ನೋಡಿ, ಈ ತರ ನಾವು ಮನೇಲಿ ಮಾಡಿಕೊಟ್ರೆ ಮಕ್ಕಳು ಬರ್ತಡೇ ಆಗಲಿ, ಮಕ್ಕಳು ಯಾರು ಬರ್ತಡೇಗಾದ್ರೂ ಗಿಫ್ಟ್ ಕೊಡ್ತೀನಿ ಅಂತ ಅಂದಾಗ ಆಗಲಿ, ನಾವು ಮನೇಲೇ ಈ ತರ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ಈ ತರ ಇದನ್ನ ಸುತ್ತಲೂ ಸ್ಪ್ರೆಡ್ ಮಾಡಬೇಕು. ನೋಡಿ, ತುಂಬಾ ಈಸಿ ಅಲ್ವಾ ಫ್ರೆಂಡ್? ಒಂದು ಮೂರೇ ಮೂರು ಸಾಮಗ್ರಿ ಮನೇಲಿ ಇದ್ಬಿಟ್ರೆ ಸಿಂಪಲ್ ಆಗಿ ನಾವು ಚಾಕ್ಲೇಟ್ನ ಮಾಡಿ ಕೊಡ್ಬೋದು. ಇದೇ ತರ ಎಲ್ಲ ಕಡೆ ನಾನು ಈ ತರ ಮಾಡ್ತೀನಿ. ನೋಡಿ, ಇವಾಗ ಎಲ್ಲ ಮೋಲ್ಡ್ಗೆ ಹಾಕೊಂಡಿದ್ದೀನಿ. ಒಂದ್ ಎರಡು ಸತಿ ಈ ತರ ಟ್ಯಾಪ್ ಮಾಡೋಣ. ಇದರಲ್ಲಿ ಎಲ್ಲ ಹಿಡಿಯೋದಿಲ್ಲ, ಸ್ವಲ್ಪ ಮಿಕ್ಕಿದೆ. ನೋಡಿ, ನಾವು ಇದನ್ನ ಬೇರೆ ಮೋಲ್ಡ್ಗೆ ಕೂಡ ಹಾಕೋಬಹುದು. ಮನೇಲಿ ಯಾವ್ದಾದ್ರು ಮೋಲ್ಡ್ ಇದ್ರೆ ಅದಕ್ಕೆ ಹಾಕೋಬಹುದು. ಇವಾಗ ನೋಡಿ, ಇದನ್ನು ಕೂಡ ಅಷ್ಟೇ ಅರ್ಧ ಗಂಟೆ ಫ್ರಿಡ್ಜ್ ಅಲ್ಲಿ ಇಡ್ತೀನಿ. ಎರಡನ್ನೂ ಅರ್ಧ ಅರ್ಧ ಗಂಟೆ ಆದ್ಮೇಲೆ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಅರ್ಧ ಅರ್ಧ ಗಂಟೆ ಇಟ್ಟು ನಾನು ಫ್ರಿಡ್ಜ್ ಇಂದ ಹೊರಗಡೆ ತೆಗ್ದಿದ್ದೀನಿ. ನೋಡಿ, ವೈಟ್ ಚಾಕ್ಲೇಟ್ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ಅಲ್ವಾ? ಹಾಗೆ ಓಪನ್ ಕೂಡ ಮಾಡ್ಕೊಳ್ಳೋಣ. ನೋಡಿ, ಸೈಡ್ ಎಲ್ಲ ನೀಟಾಗಿ ಬಿಡ್ತಾ ಇದೆ, ನೋಡ್ತಾ ಇದ್ದೀರಾ? ನೋಡಿ, ಇಷ್ಟೇ, ತುಂಬಾ ಸಿಂಪಲ್ ಆಗಿ ಮಾಡ್ಕೊಡ್ಬೋದು. ಯಾರಿಗಾದ್ರೂ ಗಿಫ್ಟ್ ಕೊಡುವಾಗೂ ಕೂಡ ನೀವು ಇದನ್ನ ಚಾಕ್ಲೇಟ್ನ ಮಾಡ್ಬೋದು. ನಿಧಾನಕ್ಕೆ ಮೋಲ್ಡ್ನ ಈ ತರ ರಿಮೂವ್ ಮಾಡ್ಕೊಳ್ಳಿ. ನೋಡಿ, ನಿಧಾನಕ್ಕೆ ನೋಡಿ, ಇಷ್ಟೇ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಕೂಡ ನೋಡಿ ಮೋಲ್ಡ್ಗೆ ಹತ್ತಿಲ್ಲ ಅಲ್ವಾ? ನೋಡಿ, ಸೂಪರ್ ಆಗಿರೋ ವೈಟ್ ಚಾಕ್ಲೇಟ್ ರೆಡಿ ಆಯ್ತಲ್ವಾ? ನೋಡಿ, ಸೂಪರ್. ಈಗ ಮಿಲ್ಕ್ ಚಾಕ್ಲೇಟ್ನ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಇದು ಕೂಡ ಅಷ್ಟೇ. ನೋಡಿ, ಹಿಟ್ಟು ಹಿಡಿದ ತಕ್ಷಣನೇ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ನೋಡಿ ಬಿಡ್ತಾ ಇದೆ ಅಲ್ವಾ? ನೋಡಿ, ನೀಟಾಗಿ ನಿಧಾನಕ್ಕೆ ತೆಗಿಬೇಕು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೇ ಚಾಕ್ಲೇಟ್ನ ನಾವು ಅಂಗಡಿಯಲ್ಲಿ ತರ್ತಾ ಇದ್ರೆ ಎಷ್ಟು ರೇಟ್ ಆಗುತ್ತೆ ಅಲ್ವಾ? ನೋಡಿ, ನಿಧಾನಕ್ಕೆ ಬಿಡಿಸ್ಕೊಳ್ಳಿ. Wow, super. ನೋಡಿ, ಮೋಲ್ಡ್ಗೆ ಸ್ವಲ್ಪ ಕೂಡ ಅಂಟಿಲ್ಲ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನನ್ಗೆ ತುಂಬಾ ಖುಷಿ ಆಯ್ತು ಫ್ರೆಂಡ್. ನನ್ನ ಮಕ್ಕಳಿಗೆ ನಾನೇ ಮನೆಯಲ್ಲಿ ಮಾಡ್ಕೊಡ್ಬೋದಲ್ಲ ಅಂತ ನನಗೆ ಖುಷಿ ಆಗ್ತಾ ಇದೆ. ನೋಡಿ, ಇವೆರಡು ಈಗ ವೈಟ್ ಚಾಕ್ಲೇಟು ರೆಡಿ ಆಯ್ತು, ಹಾಗೆ ಮಿಲ್ಕ್ ಚಾಕ್ಲೇಟು ರೆಡಿ ಆಗಿದೆ. ಇವಾಗ ಡಾರ್ಕ್ ಚಾಕ್ಲೇಟ್ನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನನಗೆ ಮೋಲ್ಡು ಎರಡೇ ಇರೋದ್ರಿಂದ ಎರಡನ್ನೇ ಇವಾಗ ಸದ್ಯಕ್ಕೆ ಮಾಡಿ ತೋರಿಸಿದೀನಿ. ಇವಾಗ ಡಾರ್ಕ್ ಚಾಕ್ಲೇಟ್ನ ನಿಮ್ಗೆ ಮಾಡಿ ತೋರಿಸ್ತೀನಿ ಯಾವ ತರ ಅಂತ.
ನೋಡಿ ಫ್ರೆಂಡ್ಸ್, ನೀಟಾಗಿ ತೊಳೆದು ಡ್ರೈ ಮಾಡಿ ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಂತೀನಿ. ನೋಡಿ, ಒಂದು, ಎರಡು, ಮೂರು, ನಾಲ್ಕು. ಹಾಗೆ ಇಲ್ಲಿ ಒಂದು ಆರು ಸ್ಪೂನ್ ಆಗುವಷ್ಟು ಕೋಕೋ ಪೌಡರ್ನ ಹಾಕೊಂತೀನಿ. ಇಲ್ಲಿ ಮಿಲ್ಕ್ ಚಾಕ್ಲೇಟು ಮಾಡೋದ್ರಿಂದ ನಾವು ಮಿಲ್ಕ್ ಪೌಡರ್ನ ಹಾಕ್ತಿದ್ವಿ. ಇಲ್ಲಿ ಡಾರ್ಕ್ ಚಾಕ್ಲೇಟ್ ಮಾಡೋದ್ರಿಂದ ನಾವಿಲ್ಲಿ ಮಿಲ್ಕ್ ಪೌಡರ್ ಸ್ವಲ್ಪ ಕೂಡ ಹಾಕುವಾಗಿಲ್ಲ. ಎರಡು, ಮೂರು, ನಾಲ್ಕು, ಐದು, ಆರು. ಹಾಗೆ ಇಲ್ಲಿ ತುಪ್ಪನ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಹಾಕೋಬೇಕಿಲ್ಲಿ. ನೋಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ಮಿಕ್ಸಿಲಿ ರುಬ್ಬುತ್ತಾ ನಾವು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಮೂರು, ಹಾಗೆ ನಾಲ್ಕು. ಹಾಗೆ ಇಲ್ಲಿ ವೆನಿಲಾ ಎಸೆನ್ಸ್ನು ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಳ್ಳೋಣ. ಈಗ ಇದನ್ನು ಕೂಡ ಅಷ್ಟೇ ನೈಸಾಗಿ ಪೇಸ್ಟ್ ತರ ಮಾಡ್ಕೊಂಡು ಬರ್ತೀನಿ. ನೋಡಿ, ಇವಾಗ ಮತ್ತೆ ನಾನು ರುಬ್ಕೊಳ್ಳುವಾಗ ಮತ್ತೆ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಪುಡಿ ಪುಡಿ ಆಗಿದೆ. ಇವಾಗ ಇನ್ನೊಂದು ಚಮಚ ನಾನು ತುಪ್ಪನ ಹಾಕೊಂತೀನಿ. ನೀವು ಈ ತರ ನೋಡ್ಕೊಂಡು ಹಾಕೋಬೇಕು, ಒಂದೇ ಸತಿನೇ ಹಾಕೊಳಕ್ ಹೋಗ್ಬಾರ್ದು, ತೆಳುವಾಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಇದನ್ನ ಮತ್ತೆ ನಾನು ಪೇಸ್ಟ್ ತರ ಮಾಡ್ಕೊಂಡ್ ಬರ್ತೀನಿ. ನೋಡಿ, ಇವಾಗ ನಾನು ಪೇಸ್ಟ್ ತರ ಮಾಡ್ಕೊಂಡ್ ಬಂದಿದ್ದೀನಿ. ಪೇಸ್ಟ್ ಆಗೋವರೆಗೂ ನಾವು ಎಷ್ಟು ತುಪ್ಪ ಹಿಡಿಯುತ್ತೆ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಹಾಗೆ ಜಾಸ್ತಿ ಕೂಡ ಹಾಕೋಬಾರ್ದು. ನಾನಿಲ್ಲಿ ಒಂದೆರಡು ಎಕ್ಸ್ಟ್ರಾ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಮೋಲ್ಡ್ಗೆ ಹಾಕೊಳ್ಳೋಣ. ನೋಡಿ, ನಿಮ್ಮ ಹತ್ರ ಮೋಲ್ಡ್ ಇಲ್ಲ ಅಂದ್ರೆ ನಿಮ್ಮ ಹತ್ರ ಐಸ್ ಕ್ಯೂಬ್ ಮಾಡೋದಕ್ಕೆ ಮೋಲ್ಡ್ ಇದ್ದೇ ಇರುತ್ತಲ್ವಾ, ಐಸ್ ಕ್ಯೂಬ್ ಮೋಲ್ಡ್ಗೂ ಕೂಡ ಹಾಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಕೂಡ ಹಾಕೊಳ್ಳೋಣ. ನೋಡಿ, ಇದನ್ನು ಕೂಡ ಇಷ್ಟು ಸ್ಪ್ರೆಡ್ ಮಾಡಬೇಕು. ನಿಮಗೆ ಇದು ಗಟ್ಟಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಂಡು ತೆಳು ಮಾಡ್ಕೋಬಹುದು. ನೋಡಿ, ಡಾರ್ಕ್ ಚಾಕ್ಲೇಟ್ ಕೂಡ ಮೋಲ್ಡ್ಗೆ ಹಾಕಿ ಸೆಟ್ ಮಾಡಿದ್ದೀನಿ. ಒಂದೆರಡು ಸತಿ ಇದನ್ನು ಕೂಡ ಟ್ಯಾಪ್ ಮಾಡಬೇಕು. ಇವಾಗ ಇದನ್ನು ಕೂಡ ಒಂದು ಅರ್ಧ ಗಂಟೆ ನಾನು ಫ್ರಿಡ್ಜ್ ಅಲ್ಲಿ ಇಡ್ತೀನಿ. ಮೇಲ್ಗಡೆ ಫ್ರಿಡ್ಜ್ ಅಲ್ಲಿ ಇಡಬೇಕು, ಕೆಳಗಡೆ ಇಡಬಾರ್ದು. ಒಂದ್ ಅರ್ಧ ಗಂಟೆ ಇಟ್ಟರೆ ಸಾಕು. ಅರ್ಧ ಗಂಟೆ ಆದ್ಮೇಲೆ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್, ಡಾರ್ಕ್ ಚಾಕ್ಲೇಟ್ ಕೂಡ ನಾನು ಫ್ರಿಡ್ಜ್ ಇಂದ ಆಚೆ ತೆಗ್ದಿದ್ದೀನಿ. ಅರ್ಧ ಗಂಟೆ ಇಟ್ಟಿದ್ದೆ. ಇವಾಗ ಇದನ್ನ ಮೋಲ್ಡ್ ಇಂದ ಆಚೆ ತೆಗೆಯೋಣ. ನೋಡಿ, ಎಷ್ಟು ಈಸಿಯಾಗಿ ಮೋಲ್ಡ್ ಬಿಟ್ಟು ಬರ್ತಾ ಇದೆ ನೋಡಿ ಫ್ರೆಂಡ್. ತುಂಬಾ ಸುಲಭವಾಗಿ ಯಾರ್ ಬೇಕಾದ್ರೂ ಮಾಡಿ ಕೊಡಬಹುದು ಮಕ್ಕಳಿಗೆ. ನೋಡಿ, ಮಕ್ಕಳ ಬರ್ತಡೇ ಇರುತ್ತೆ, ಮಕ್ಕಳ ಫ್ರೆಂಡ್ಸ್ ಬರ್ತಡೇ ಇರುತ್ತೆ, ನಾವು ಈಸಿಯಾಗಿ ಈ ತರ ಡಾರ್ಕ್ ಚಾಕ್ಲೇಟ್ ಮಾಡ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್, ಎಲ್ಲ ಚಾಕ್ಲೇಟ್ ನಾನು ಸರ್ವ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇದ್ದೀರಾ, ವೈಟ್ ಚಾಕ್ಲೇಟ್ ಎಷ್ಟು ಸೂಪರ್ ಆಗಿ ಬಂದಿದೆ, ವಾವ್. ಹಾಗೆ ಇಲ್ಲಿ ಮಿಲ್ಕ್ ಚಾಕ್ಲೇಟ್ ಕೂಡ ಅಷ್ಟೇ ಸೂಪರ್ ಆಗಿ ರೆಡಿ ಆಗಿದೆ.
ಹಾಗೆ ಅದೇ ತರಾನೇ ಡಾರ್ಕ್ ಚಾಕ್ಲೇಟ್ ಕೂಡ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಮಾಡ್ಕೊಟ್ರೆ ಅವ್ರ ಮುಖದಲ್ಲಿರೋ ಖುಷಿ ನೀವು ಕೂಡ ನೋಡ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯ್ತು ನನ್ನ ಮಕ್ಕಳಿಗೆ ಮಾಡ್ಕೊಟ್ಟಿದ್ದು. ಇದೇ ತರ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಸಿಂಪಲ್ ಆಗಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ನೀವು ಕೂಡ ಮಾಡಿ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಕೇಳ್ತೀನಿ ಫ್ರೆಂಡ್. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.